बोलो भारत माता की! बोलो भारत माता की! ವೀರ ಯೋಧ ಮಧುಕುಮಾರ್ ಅವರಿಗೆ! ವೀರ ಯೋಧ ಮಧುಕುಮಾರ್ ಅವರಿಗೆ! बोलो भारत माता की! बोलो भारत. ವೀರ ಸೇನಾಯೋಧ ಮಧುಕುಮಾರ್ ಅವರಿಗೆ! ಆನಂದಪುರದ ಸಜ್ಜನ ನಾಗರಿಕ ಬಂಧುಗಳೇ, 28 ವರ್ಷಗಳ ಕಾಲ ಭಾರತಾಂಬೆಯ ರಕ್ಷಣೆಯನ್ನ ಮಾಡಿ, ಭಾರತೀಯ ಗಡಿಗಳನ್ನು ಸುರಕ್ಷಿತವಾಗಿ ಕಾಪಾಡಿ ಉತ್ತರ. बोलो भारत माता की! बोलो भारत माता की! ಮಧುಕುಮಾರ್ ಅವರಿಗೆ, ವೀರ ಸೈನಿಕ ಮಧುಕುಮಾರ್ ಅವರಿಗೆ.
ಭಾಳ ಖುಷಿ ಆಗ್ತಾ ಇದೆ. 28 ವರ್ಷ ಸರ್ವಿಸ್ ಮಾಡಿ ನಮ್ಮ ತಾಯ್ನಾಡಿಗೆ ವಾಪಸ್ ಬರೋದ್ರಲ್ಲಿ ಭಾಳ ಸಂತೋಷವಾಗ್ತಾ ಇದೆ.
ಸರ್, ಸರ್ವಿಸ್ ಹೇಗಿತ್ತು? ಎಲ್ಲೆಲ್ಲಿ ಕೆಲಸ ಮಾಡಿದ್ದೀರಾ?
ಭಾರತಾಂಬೆಯ ಸೇವೆ ಮಾಡಲಿಕ್ಕೆ ನಮಗೊಂದು ಭಾಗ್ಯ ಸಿಕ್ಕಿದೆ. ಅದನ್ನು ಭಾಳ ಪರಿಪೂರ್ಣವಾಗಿ ಕಂಪ್ಲೀಟ್ ಮಾಡಿಕೊಂಡು 28 ವರ್ಷ ಕಂಪ್ಲೀಟ್ ಮಾಡಿ ಬರ್ತಾ ಇದ್ದೇನೆ. ದೇಶದ ಎಲ್ಲ ರಾಜ್ಯಗಳಲ್ಲೂ, ಬಹುತೇಕ ಎಲ್ಲ ರಾಜ್ಯಗಳಲ್ಲೂ ಸೇವೆ ಮಾಡುವಂಥ ಸಿಕ್ಕಿದೆ. ಫಸ್ಟ್ ಆಫ್ ಆಲ್ ಆಗಿ UPಯ ಬರೇಲಿಯಲ್ಲಿ ಸೇವೆ ಮಾಡಿಕೊಂಡು, ತದನಂತರ ರಾಜಸ್ಥಾನ, ಗುವಾಹಟಿ, ಜಮ್ಮು, ಜಮ್ಮುವಲ್ಲಿ ಎರಡು ಸಲ ಸರ್ವಿಸ್ ಮಾಡುವಂಥದ್ದು. ಅದೇ ರೀತಿ ಸಿಕಂದ್ರಾಬಾದ್, ಕಟ್ಟ ಕಡೆಗೆ ಬೆಂಗಳೂರಲ್ಲಿ ನಮ್ಮ head quarter, Karnataka Kerala head quarter ಏನಿದೆಯೋ ಅಲ್ಲಿ ಒಂದು ಸೇವೆ ಮಾಡಲಿಕ್ಕಂತ ಭಾಗ್ಯ ಸಿಕ್ಕಿ ಒಳ್ಳೆಯ ಸಂತೋಷ.
ಸರ್, ಯಾವುದು ತಮ್ಮ ಸರ್ವಿಸಲ್ಲಿ ಮರೆಯಲಾರದ ಕ್ಷಣ ಅನ್ಸುತ್ತೆ?
ಮರೆಯಲಾರದ ಕ್ಷಣ ಅಂದರೆ ಎರಡು ಮೂರು ಯೂನಿಟ್ಗಳಿದೆ ಏನಿದೆಯೋ, ಒಂದು ರಾಷ್ಟ್ರೀಯ ರೈಫಲ್ಸ್, ಅದು J&Kಯಲ್ಲಿ. ತದನಂತರ ಲೇಹ್ ಲಡಾಖಲ್ಲಿ ಒಂದೆರಡು ವರ್ಷ. ಅದೇ ರೀತಿ ಪಬ್ಲಿಕ್ ರಿಲೇಷನ್ಸ್ ಆಫೀಸ್ ಗುವಾಹಟಿ, ಅಲ್ಲಿ ಕೂಡ ನಮ್ಮ ಸೇವೆ ಭಾಳ ನಮ್ಗೆ ಖುಷಿ ತಂದಿದೆ.
ಸರ್, ಈಗ ನ್ಯೂಸಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನ್ಯೂಸಿಗೆ ನಮ್ಮ ಎಲ್ಲ ಯಂಗ್ ಜನ್ರೇಷನ್ಗೆ ನಾನಿದೇ ಕೇಳ್ಕೊಳ್ತಾ ಇರೋದು, ಆದಷ್ಟು
ದಿನ ನಮ್ಮ ತಂದೆಯವರು ದೇಶ ಸೇವೆ ಮಾಡಿ ಮರಳಿ ಊರಿಗೆ ಬಂದಿರುವರು. 28 ವರ್ಷಗಳ ಆರ್ಮಿಯಲ್ಲಿ ದೇಶ ಸೇವೆ ಮಾಡಿ ಮರಳಿ ಊರಿಗೆ ಬಂದಿರುವರು. ಸುಬೇದಾರ್ ಮಧುಕುಮಾರ್ ಅಂದರೆ ನನ್ನ ಅಪ್ಪ. ಅವರಿಗೆ ಅಭಿನಂದನೆಗಳು.